ಿ ಹೋಟೆಲಲ್ಲಿ ಒಂದು ವ್ಯವಹಾರ ನಡೆದಿರುತ್ತೆ ಅದಾದಮೇಲೆ ಆ ವ್ಯವಹಾರದ ನಂತರ ಹಣವನ್ನು ಆ್ಯಂಡ್ ಓವರ್ ಮಾಡುವಂಥ ಕೆಲಸ ಗೋಕುಲ್ ರೋಡ್ ಏನಿದೆ ಆ ಗೋಕುಲ್ ರೋಡ್ ಹತ್ರ ಮಾಡಿರ್ತಾರೆ ಈ ಒಂದು ಪ್ರಕರಣದಲ್ಲಿ ಪೂನಾ ಮೂಲದ ಪೂನಾ ಮೂಲದ ಒಬ್ಬ ಹೆಣ್ಮಗಳು ಅಶ್ವಿನಿ ಅಂತ ಆಕೆ ತನ್ನ ಮಗಳ ಹೆಸರಲ್ಲಿ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ ಓಪನ್ ಮಾಡಬೇಕು ಅದಕ್ಕೆ ಸ್ವಲ್ಪ ಫೈನಾನ್ಸಸ್ ಅವಶ್ಯಕತೆ ಇದೆ ಅಂತಂದು ಹುಡುಕುವಂಥ ಸಂದರ್ಭದಲ್ಲಿ ಮೈಸೂರು ಮೂಲದ ಮೊಹಮ್ಮದ್ ಆಸೀಫ್ ಅನ್ನುವಂಥ ವ್ಯಕ್ತಿ ಅವನು ತನ್ನನ್ನು ತಾನು ಸುಧೀರ್ ಮೆಹ್ತಾ ಅಂತ ಹೆಸರಿಸ್ಕೊಂಡು ನನಗೆ ಭಾಳಷ್ಟು ಜನ ಜೊತೆ ಸಂಪರ್ಕ ಇದೆ ಮತ್ತು ಭಾಳಷ್ಟು ಕಂಪನಿಗಳಿಗೆ ನಾನು ಮನಿ ಫೈನಾನ್ಸ್ ಮಾಡಿಸಿದ್ದೀನಿ ಭಾಳ ಕಮ್ಮಿ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಮಾಡಿಸಿರ್ತೀನಿ ಅಂತಂದು ಸುಮಾರು ಐವತ್ತು ಕೋಟಿ ಅಷ್ಟು ಲೋನ್ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಆಕೆಗೆ ನಂಬಿಸ್ತಾನೆ ಅದಾದಮೇಲೆ ಬೇರೆ ಬೇರೆ ಟ್ರಾನ್ಸಾಕ್ಷನ್ಸ್ ಆಗಿರೋದ್ರ ಬಗ್ಗೆ ಅದೆಲ್ಲ ಒಂದಷ್ಟು ಫೇಕ್ ರೆಕಾರ್ಡ್ಸ್ಗಳನ್ನ ಮಾಡಿಕೊಂಡು ಬೇರೆ ಬೇರೆ ಕಂಪ್ನಿಗಳ ಜೊತೆ ನಾನು ವ್ಯವಹಾರ ಮಾಡಿರೋದು ವ್ಯವಹಾರ ಕೊಟ್ಟಿರೋದು ಅದರದೆಲ್ಲ ಸ್ವಲ್ಪ ಫೇಕ್ ಡಾಕ್ಯುಮೆಂಟ್ಸ್ ತೋರಿಸಿ ಸುಮಾರು ಅರವತ್ತು ಲಕ್ಷದಷ್ಟು ಹಣ ಆಕೆಯಿಂದ ಪಡ್ಕೊತಾನೆ ಆಕೆ ಅಂದರೆ ಪಡ್ಕೊಂಡ್ಮೇಲೆ ಇಮಿಡಿಯೇಟಾಗಿ ನಾನು ಇವತ್ತು ಎರಡು ಕೋ ಅಷ್ಟು ಹತ್ತತ್ರ ಎರಡು ಕೋಟಿ ಅಂದರೆ ಒಂದು ಕೋಟಿ ಸುಮಾರು ಎಂಬತ್ತ ಏಳು ಲಕ್ಷದ ನಾನ್ನೂರೈವತ್ತು ಒಂದು ಕೋಟಿ ಎಂಬತ್ತೇಳು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿವಷ್ಟು ಹಣವನ್ನು ಇವತ್ತೇ ಡೆಲಿವರಿ ಮಾಡ್ತೀನಿ ಮತ್ತು ಉಳಿದಿದ್ದೇನಿದೆ ಅದನ್ನು ಸ್ವಲ್ಪ ಒಂದೆರಡು ದಿನದಲ್ಲಿ ನಾನು ಉಳಿದಿದ್ದು ಫಾರ್ಟಿ ಏಯ್ಟ್ ಪ್ಲಸ್ ಕ್ರೋರ್ಸನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ನಂಬಿಸಿ ಸ್ವಲ್ಪ ಲೇಟ್ ಈವ್ನಿಂಗ್ ಸಮಯದಲ್ಲಿ ಏರ್ಪೋರ್ಟ್ ರೋಡಲ್ಲಿರುವಂಥ ಗೋಕುಲ್ ರೋಡ್ ಅದರ ಆ ಕಡೆ ಎರಡು ಬ್ಯಾಗ್ಗಳಲ್ಲಿ ಹಣ ಕೊಟ್ಟು ಹೋಗ್ತಾನೆ ಹಣ ಕೊಟ್ಟೋದಂಥ ಸಂದರ್ಭದಲ್ಲಿ ಅವರು ನಂತರ ಎಣಿಸ್ಕೊಂಡ್ಲಿಕ್ಕೆ ಅಂತ ಓಡ್ಲಿಕ್ಕೆ ತೊಗೊಂಡ್ಬಂದು ಎಣಿಸ್ದಂಥ ಸಂದರ್ಭದಲ್ಲಿ ಆ ಹಣದ ಕಂತೆಗಳಲ್ಲಿ ಮೇಲ್ಗಡೆ ಇಟ್ಟಿರುವಂಥ ನೋಟ್ ಮಾತ್ರ ಒರಿಜಿನಲ್ ಇರುತ್ತೆ ಅದರೊಳಗಡೆ ಇರುವಂಥ ಬೇರೆ ಎಲ್ಲ ಕಟ್ಟುಗಳು ಮತ್ತು ಒಂದು ಕಟ್ಟಲ್ಲಿರುವಂಥ ಎಲ್ಲ ನೋಟ್ಗಳು ಫೇಕ್ ಇರುವಂಥದ್ದು ತಿಳಿದು ಬಂದಿದೆ ಅದು ಚಿಲ್ಡ್ರನ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ನಮಗೆ ಇಲ್ಲಿ ಬುಕ್ ಸ್ಟಾಲ್ಸಲ್ಲೆಲ್ಲ ಸಿಗುತ್ತೆ ಅಂದರೆ ಮಕ್ಕಳಿಗೆ ರೆಫರೆನ್ಸಿಗೆ ಇಟ್ಕೊಳ್ಳೋವಂಥದ್ದು ಆ ಥರದ್ದು ಕ ಕಟ್ ಕಟ್ಟಿಬಿಟ್ಟು ಕಂತೆ ಕಂತೆಗಳಲ್ಲಿ ಕೊಟ್ಟಿದ್ದೀನಿ ಅನ್ನೋ ಟೈಪ್ ಮಾಡಿ ಮೇಲ್ಗಡೆ ಇಟ್ಟಿರುವಂಥ ಹಣ ಮಾತ್ರ ಒರಿಜಿನಲ್ ಇಟ್ಟು ಮೋಸ ಮಾಡಿರುವಂಥ ಒಂದು ಘಟನೆ ನಡೆದಿದೆ ಈ ಘಟನೆ ನಾವು ಐ ಪಿ ಸಿ ಏನು ಮೊದಲು ಚೀಟಿಂಗ್ ಪ್ರಕರಣ ದಾಖಲು ಮಾಡ್ಕೋತಿದ್ವಿ ಆ ಪ್ರಕಾರ ನಾವು ಬಿ ಎನ್ ಎಸ್ಸಲ್ಲಿ ಅಲ್ಲಿ ಈಗ ಚೀಟಿಂಗ್ ಮತ್ತು ಕೌಂಟರ್ ಫಿಟ್ ಕರೆನ್ಸಿ ಎರಡು ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಆ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ್ದೇವೆ ಆತನನ್ನು ಮುರುಡೇಶ್ವರದ ಹತ್ರ ತಲೆಮರೆಸಿಕೊಂಡಿದ್ದ ಮೂಲತಃ ಮೈಸೂರು ಭಾಗದವನು ಮುರುಡೇಶ್ವರದಲ್ಲಿ ತಲೆಮರೆಸ್ಕೊಂಡಿದ್ದಂಥ ಮರೆಸ್ಕೊಂಡಿದ್ದಂಥ ಸಂದರ್ಭದಲ್ಲಿ ಅಲ್ಲಿಂದ ಅವನ್ನು ವಶಕ್ಕೆ ತೊಂಡು ವಿಚಾರಣೆ ನಡೆಸಿ ಆ ಒಂದು ಪಾತ್ರ ಮತ್ತು ಅವನ ಮೇಲಿರೋ ಆರೋಪಗಳಿಗೆ ಸಾಕ್ಷ್ಯಾಧಾರಗಳು ದೊರಕಿದ ಹಿನ್ನೆಲೆಯಲ್ಲಿ ಅವನ್ನ ಅರೆಸ್ಟ್ ಮಾಡಿ ನೆನ್ನೆ ನೈಟು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕಸ್ಟಡಿ ಕೇಳಿದ್ವಿ ನೆನ್ನೆ ಜೆ ಸಿ ಕೊಟ್ಟಿದ್ದಾರೆ ಮತ್ತು ಇವತ್ತು ಬೆಳಗ್ಗೆ ಮತ್ತೆ ಕಸ್ಟಡಿ ಕೇಳಲಿಕ್ಕೆ ನಮ್ಮ ಅಧಿಕಾರಿಗಳು ಅರ್ಜಿ ಕೊಟ್ಟಿದ್ದಾರೆ ಈ ವ್ಯಕ್ತಿ ಬೆಂಗಳೂರಲ್ಲಿ ಕೂಡ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇದೇ ಥರದ್ದು ಒಂದು ಪ್ರಕರಣ ಭಾಗಿಯಾಗಿರುವಂಥದ್ದು ನಮಗೆ ಸದ್ಯದ ಮಾಹಿತಿ ತಿಳಿದು ಬಂದಿದೆ ಮತ್ತು ಈ ವ್ಯಕ್ತಿಯಿಂದ ಬೇರೆ ಯಾರಾದರೂ ಅಕಸ್ಮಾತ್ ವಂಚಿತರಾಗಿದ್ದರೆ ಅವರು ಕೂಡ ನಮ್ಮ ಹುಬ್ಬಳ್ಳಿ ಧಾರವಾಡ ಯಾವುದಾದ್ರೂ ಪೊಲೀಸ್ ಸ್ಟೇಷನಲ್ಲಿ ಬಂದುಬಿಟ್ಟು ಮಾಹಿತಿ ಕೊಡಬೇಕು ಅಂತ ನಾನು ಈ ಮೂಲಕ ಆ ಥರ ಯಾರಾದರೂ ವಂಚಿತರಾಗಿದ್ದರೆ ಅವರಿಗೆ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಐದು ಸಾವಿರ ಅಸ್ಲಿನ ವಿಕ್ಟಿಮ್ಸ್ ಅಂದರೆ ಇವನು ಇವರಿಗೆ ಈ ಲೇಡಿ ಮೈಸೂರಲ್ಲಿ ಯಾವುದೋ ಒಂದು ಫಂಕ್ಷನಲ್ಲಿ ಪರಿಚಯ ಆಗಿದ್ರು ಬರ ಯಾವುದೋ ಒಂದು ಸಂಬಂಧಿಕರು ಫಂಕ್ಷನ್ಗೆ ಹೋದಾಗ ಅಲ್ಲಿ ನಮ್ಮದು ಈ ಥರ ಕಂಪ್ನಿ ಇದೆ ಫೈನಾನ್ಸಿಂಗ್ ಮಾಡ್ತೀವಿ ಅಂತ ಹಂಗೆ ಒಬ್ರಿಗೊಬ್ರು ಪರಿಚಯ ಮಾಡ್ಕೊಂಡಿದ್ದಾರೆ ಮೈಸೂರಲ್ಲೇ ಆ ಲೇಡಿ ಜೊತೆ ಸಂಪರ್ಕ ಬಂದಿದ್ದು ಅಂತ ಹೇಳ್ತಾನೆ ಮತ್ತು ಇವನು ಸ್ವಲ್ಪ ನೀಟಾಗೆಲ್ಲ ಟಿಪ್ ಟಾಪಾಗಿ ಡ್ರೆಸ್ಗಳು ಹಾಕ್ಕೊಂಡು ಎಲ್ಲ ಕಡೆ ಓಡಾಡೋ ಇದೆ ಇವಾಗ ಸದ್ಯಕ್ಕೆ ಒಂದು ಬುದ್ಧಿವಂತಿಕೆ ಏನಂದರೆ ಸ್ವಲ್ಪ ಮೊಬೈಲ್ಗಳಲ್ಲಿ ಯಾವುದೋ ಎವಿಡೆನ್ಸಸ್ ಜಾಸ್ತಿ ಬಿಟ್ಕೊಂಡಂಗೆ ಯಾರ ಜೊತೆ ಅದನ್ನು ನಿಂತಿರುವಂಥದ್ದು ಅಥವಾ ಯಾರಾದ್ರೂ ರೆಫರೆನ್ಸ್ ಇಟ್ಕೊಂಡು ಹೇಳಿರೋವಂಥದ್ದು ಫೋಟೋಸ್ ಈಗ ಈ ಥರ ಫ್ರಾಡ್ಗಳು ಏನು ಮಾಡ್ತಾರೆ ಜನರಲ್ಲಿ ದೊಡ್ಡ ದೊಡ್ಡ ಯಾರಾದರೂ ಆಫೀಷಿಯಲ್ಸ್ ಜೊತೆಗೆ ಅಥವಾ ಚುನಾಯಿತ ಪ್ರತಿನಿಧಿಗಳ ಜೊತೆಗೆ ಅಥವಾ ಅಧಿಕಾರಸ್ಥರು ಅಥವಾ ಇಂಡಸ್ಟ್ರಿಯಲಿಸ್ಟು ಇಂಥವ್ರ ಜೊತೆ ಫೋಟೋಸೆಲ್ಲ ಇಟ್ಕೊಂಡಿರುವಂಥದ್ದು ನಮಗೆ ಜನರಲಿ ಬೇರೆ ಕೆಲಸ ಸಿಕ್ತಿತ್ತು ಇವ್ನ ಕಡೆಯಿಂದ ಸಿಕ್ಕಿರೋ ಮೊಬೈಲಲ್ಲಾಗಲಿ ಅಥವಾ ಅದರಲ್ಲಿ ಆ ಥರದ್ದು ಯಾವುದೂ ಡೀಟೇಲ್ಸ್ ಸಿಕ್ಕಿಲ್ಲ ಹಾಗಾಗಿ ಅದೆಲ್ಲ ಅವನು ಭಾಳ ಬುದ್ಧಿವಂತಿಕೆಯಿಂದ ಎಷ್ಟೇ ಇಂಟ್ರಾಗೇಷನ್ ಮಾಡಿದ್ರೂ ಉತ್ತರ ಕೊಡೋದಕ್ಕೆ ಭಾಳ ಹಿಂಜರಿತಾನೆ ಒಂದು ನಗರದ ಹೆಸರು ಹೇಳ್ಬಿಟ್ಟು ಅಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ಸಿಂದ ತೊಗೊಂಬಂದಿರೋದು ಅಂತ ಹೇಳ್ತಾನೆ ಸೊ ಆ ಥರದ್ದು ನೀವು ನೋಡಿದರೆ ಗೊತ್ತಾಗುತ್ತೆ ಅದು ಯಾವ ಥರದ್ದು ನೋಟು ಅಂತದ್ದು ಸೊ ಅವನು ಅಷ್ಟು ಬಟ್ ಅದರದ್ದು ಕೂಲಂಕುಷವಾಗಿ ನಾವಿನ್ನು ತನಿಖೆ ಮಾಡಬೇಕಾಗಿತ್ತು ಇವನು ಮೂಲತಃ ಮೈಸೂರು ಅವನು ಸುಮಾರು ಒಂದು ಫಿಫ್ಟಿ ಫೈವ್ ಇಯರ್ಸ್ ಓಲ್ಡ್ ಇದ್ದಾನೆ ಎಲ್ಲ ಹೆಂಡ್ತಿ ಮಕ್ಕಳೆಲ್ಲ ಅಲ್ಲೇ ಮೈಸೂರಲ್ಲೇ ಇರ್ತಾರೆ ಇವನು ಭಾಳ ವೈಟ್ ಕಲರ್ ಅಫೆಂಡರ್ ರೀತಿಯಲ್ಲಿ ಸೂಟ್ ಹಾಕ್ಕೊಂಡು ಟೈ ಹಾಕ್ಕೊಂಡು ತನ್ನ ಹೆಸರನ್ನು ಸುಧೀರ್ ಮೆಹ್ತಾ ಅಂತಂದು ಗುರುತಿಸ್ಕೊಂಡು ಈ ಒಂದು ಕೃತ್ಯಗಳು ಮಾಡಿರುವಂಥದ್ದು ಕಂಡು ಬಂದಿದೆ ಇನ್ನು ಈತ ಭಾಳ ಕ್ಲಿಯರಾಗಿ ಯಾವುದಾದ್ರೂ ಒಬ್ಬ ಹೊಸ ಪಾರ್ಟಿ ಹಿಡಿಬೇಕಾದ್ರೆ ಅವ್ರ ಹತ್ರ ನೀಟಾಗಿ ಹೊಸ ಹೆಸರುಗಳಲ್ಲಿ ಗುರುತಿಸ್ಕೊಂಡು ಅದಕ್ಕೆ ಪೂರ್ವಕವಾಗಿ ಒಂದು ಐ ಡಿ ಕಾರ್ಡ್ ಮಾಡಿಸ್ಕೊಳೋ ಅಂಥದ್ದು ಆಮೇಲೆ ಫೋಟೋಸು ಎಲ್ಲ ನೋಡಿ ನಮ್ಮದು ನಮ್ಮ ಫ್ಯಾಮಿಲಿ ನಾವು ಇಲ್ಲಿರ್ತೀವಿ ನಾವು ಭಾಳ ದೊಡ್ಡ ಫ್ಯಾಮಿಲಿ ಅಂತ ಮನೆಯೆಲ್ಲ ದೊಡ್ಡ ದೊಡ್ಡ ಮನೆಗಳಲ್ಲಿರುವಂಥ ಫೋಟೋಗಳೆಲ್ಲ ತೆಗೆಸ್ಕೊಂಡಿರುವಂಥದ್ದು ಆ ಥರದ್ದೆಲ್ಲ ಇದೆ ಮತ್ತು ಆ ನಂಬರ್ ಯಾವುದು ಆ ವಂಚನೆ ಮಾಡಲಿಕ್ಕೆ ಅಂತ ಟಾರ್ಗೆಟ್ ಮಾಡಿರುವಂಥ ವ್ಯಕ್ತಿಗಳಿಗೆ ಕೊಡ್ತಾರೆ ಆ ನಂಬರ್ನ ಬೇರೆ ಯಾರ ಜೊತೆ ಅವನು ಶೇರ್ ಮಾಡಲ್ಲ ಮತ್ತು ಆ ನಂಬರನ್ನು ಬೇರೆ ಯಾವ ಪರ್ಪಸ್ಗೂ ಉಪಯೋಗಿಸಲ್ಲ ಪ್ರತ್ಯೇಕವಾಗಿ ಒಂದು ಮೊಬೈಲ್ ಇಟ್ಕೊಂಡು ಪ್ರತ್ಯೇಕವಾದ ನಂಬರ್ ಇಟ್ಕೊಂಡು ಆ ಕೆಲಸ ಮುಗಿದ ತಕ್ಷಣ ಅದನ್ನು ಡಿಸ್ಪೋಸ್ ಮಾಡ್ತಾನೆ ಸೋ ದಟ್ ಅವನು ಈ ಥರ ಕೃತ್ಯ ಮಾಡಿದ್ದಾನೆ ಅನ್ನೋಂಥದ್ದು ಇಂಟರ್ಲಿಂಕ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಫಸ್ಟಿಗೆ ಎರಡು ಲಕ್ಷ ಅಷ್ಟೇ ಕೊಡಿ ಫುಲ್ ಕೊಡ್ತಾರೋ ಇಲ್ಲೋ ಅಂತ ಹೇಳಿಬಿಟ್ಟು ಫಸ್ಟಿಗೆ ಎರಡು ಲಕ್ಷ ಅಷ್ಟೇ ಕೊಡಿ ಪ್ರೊಸೆಸಿಂಗ್ ಚಾರ್ಜಸ್ಸು ಮತ್ತು ಸ್ವಲ್ಪ ಎಲ್ಲ ಕಾಂಟ್ಯಾಕ್ಟ್ ಮಾಡೋದಿದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಹೆಚ್ಚಿಗೆ ಹಣದಿಂದ ಕೇವಲ ಎರಡು ಲಕ್ಷ ಅಷ್ಟೇ ಇಸ್ಕೊತಾನೆ ಅವಾಗ ಇವರಿಗೆ ಇವನು ತುಂಬ ನಿಯತ್ತಿದ್ದಾನೆ ಇನ್ನೂ ಹತ್ತು ಲಕ್ಷ ಹದಿನೈದು ಲಕ್ಷ ಕೊಡಕ್ಕೆ ನಾವು ರೆಡಿ ಇದ್ರೂ ಕೇವಲ ಎರಡೇ ಲಕ್ಷ ಅಷ್ಟೇ ಇಸ್ಕೋತಿದ್ದಾನೆ ಅಂತ ಅವ್ರು ನಂಬಿಟ್ಟು ನೆಕ್ಸ್ಟು ಇಲ್ಲ ಅದನ್ನೆಲ್ಲ ಫಸ್ಟಿಗೆ ಒಂದು ಸ್ವಲ್ಪ ಕಮ್ಮಿ ಅಮೌಂಟ್ ಹೇಳಿರ್ತಾನೆ ಇಪ್ಪತ್ತು ಕೋಟಿ ಕೊಡಿಸ್ತೀನಿ ಇಪ್ಪತ್ತು ಲಕ್ಷ ಕೊಡಿ ಅನ್ನೋ ಟೈಪ್ ಹೇಳಿರ್ತಾನೆ ಆಮೇಲೆ ಎರಡು ಲಕ್ಷ ಕೊಟ್ಟಾಗ ಯಾವಾಗ ನೀವು ಸ್ವಲ್ಪ ಟ್ರಸ್ಟ್ ಬಂತು ನಂತರದಲ್ಲಿ ಅವರು ಅರವತ್ತು ಕೋಟಿ ಐವತ್ತು ಕೋಟಿ ಕೊಡ್ತೀನಿ ಐವತ್ತು ಕೋಟಿಗೆ ಅರೌಂಡು ಒಂದು ಒನ್ ಪಾಯಿಂಟ್ ಟೂ ಪರ್ಸೆಂಟ್ ಲೆಕ್ಕಕ್ಕೆ ಒಂದು ಅರವತ್ತು ಲಕ್ಷ ಕೊಡಿ ಅಂತ ಹೇಳಿದ ತಕ್ಷಣ ಇವರು ಕೊಟ್ಟಿರೋರು